ಇನ್ನು ಗಿಲ್ಲಿ ಬಗ್ಗೆ ಬಂದಿರೋಂಥ ಅತಿ ದೊಡ್ಡ ಸುದ್ದಿ ಅಂತಲೂ ಕೂಡ ಇದನ್ನು ಹೇಳ್ಬೋದು ಸ್ನೇಹಿತರೆ. ಹೌದು, ಗಿಲ್ಲಿ ಬಗ್ಗೆ ಬಂದಿರೋಂಥ ಅತಿ ದೊಡ್ಡ ಶಾಕಿಂಗ್ ಸುದ್ದಿ ಇದು. ಏಕೆ ಅಂತಂದರೆ ಈಗ ಗಿಲ್ಲಿ ಗೆ ಹಾಕೊಂಡು ಸರಿಯಾಗಿ ಹೊಡೆದೇ ಬಿಟ್ಟಿದ್ದಾಳೆ ರಿಷಾ ಅಂತಲೇ ಹೇಳ್ಬೋದು. ಹೌದು, ರಿಷಾ ಸರಿಯಾಗಿ ಹಾಕೊಂಡು ಹೊಡೆದಿರುವಂಥ ಘಟನೆ ಇಲ್ಲಿ ನಡೆದಿರುವಂಥದ್ದು ನಡೆದಿದೆ. ಇನ್ನು ಸ್ನಾನದ ವಿಚಾರಕ್ಕಿಂತ ಹೋದಂಥ ಸಂದರ್ಭದಲ್ಲಿ ಸ್ನಾನಕ್ಕಿಂತ ಕೂತಾಗ ಸ್ನಾನಕ್ಕೆ ಬರಲಿಲ್ಲ ಬೇಗ ಅಂತ ಹೇಳಿ, ನೋಡು ಸುಮ್ಮನೆ ಬಂದರೆ ಸರಿ, ಬರಲಿ ಮತ್ತು ನಾನು ಏನು ಮಾಡ್ತೇನೆ ಗೊತ್ತಿಲ್ಲ ಅಂತ ಹೇಳ್ತೇನೆ. ಹಾಗೆ ರಿಷಾ ಬಟ್ಟೆಗಳನ್ನ ಎತ್ಕೊಂಡ್ಬಂದು ಬಚ್ಚಲ ಮನೇಲಿ ಎಸಿತಾನೆ. ಇದನ್ನು ನೋಡಿದಂಥ ರಿಷಾಗೆ ಫುಲ್ಲು ಸಿಟ್ಟು ಬರುತ್ತೆ. ತೊಳೆದಿಟ್ಟಿರೋಂಥ ಮತ್ತು ಹಾಕೊಳ್ಳೋಕೆ ಅಂತ ಇಟ್ಟಿರೋಂಥ ಬಟ್ಟೆಗಳನ್ನ ತಗೊಂಬಂದು ಎಸ್ತಿದ್ದಾನೆ ಅಂತ ಹೇಳಿ ಹಾಗೆ ನೇರವಾಗಿ ಕೈಗೆ ಒಂದು ಕೆನ್ನೆಗೆ ಒಂದು ಬಾರಿಸೇ ಬಿಡ್ತಾಳೆ. ಹೌದು, ಕೆನ್ನೆಗೆ ಬಾರಿಸಿದ ತಕ್ಷಣವೇ ಗಿಲ್ಲಿ ಕೋಪ ಬಂದು ಅವಳು ಬಟ್ಟೆ ತೆಗೆದು ಎಸೀತಾನೆ. ಎಸೆಗೆ ಹೋದ ಸಂದರ್ಭ ಮತ್ತೆ ಹಿಡ್ಕೊಂಡು ಸರಿಯಾಗಿ ಹೊಡೆದಿದ್ದಾಳೆ ರಿಷಾ ಅಂತಲೇ ಹೇಳ್ಬೋದು. ಹೌದು, ಕಂಪ್ಲೀಟ್ಗೆ ರಿಷಾ ಇಲ್ಲಿ ಹಲ್ಲೆ ಮಾಡೋದು ನಡೆದಿದೆ. ಆಗ ಅಶ್ವಿನಿ ಬಂದ್ಬಿಟ್ಟು, ಅಶ್ವಿನಿ ಅಲ್ಲ ರಕ್ಷಿತಾ ಬಂದ್ಬಿಟ್ಟು ಹೇಳ್ತಾಳೆ, ಹೊಡಿಯಂಗಿಲ್ಲ ಹೊಡಿಯಂಗಿಲ್ಲ, ಕೈ ಎತ್ತಿದ್ರೆ ತಪ್ಪು ಮಾಡ್ತಿದ್ದೀರಾ ನೀವು ಅಂತ ಕೂಗಾಡ್ತಿದ್ದಾಳೆ. ಆದರೂ ಅದು ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ತಾರೆ ಅಂತ ರಿಷಾ ಹಾಕೊಂಡು ಹೊಡಿತಾ ಇದ್ದಾಳೆ. ಗಿಲ್ಲಿ ಒದೆ ತಿಂತಾನೆ ಇದ್ದಾನೆ. ಗೊತ್ತು ಗಿಲ್ಲಿಗೆ ಈಗ ನಾನು ಕೈ ಎತ್ತಿರೋ ಪರಿಣಾಮ ಬೇರೆ ಆಗುತ್ತೆ, ಆದರೆ ರಿಷಾಗೆ ಇದಕ್ಕೆ ಶಿಕ್ಷೆ ಸಿಗುತ್ತೆ. ರಿಕ್ಷಾ ಮನೆಯಿಂದ ಹೊರ ಬೀಳೋರೋ ಸಾಧ್ಯತೆ ಬಹುತೇಕ ಕನ್ಫರ್ಮ್ ಅಂತಲೂ ಕೂಡ ಹೇಳಲಾಗ್ತದೆ. ನೀವೇನಂತೀರ?